Audio Jungle.
ಎಲ್ರಿಗೂ ನಮಸ್ಕಾರ. Welcome back to Dhanhitha channel. ನಾವಿವತ್ತು ಬಿಲ್ಲವ ಅಸೋಸಿಯೇಷನಿಂದ ಆಟಿಡೊಂಜಿ ದಿನ ಅಂತೇಳಿ ಪ್ರೋಗ್ರಾಮ್ ಮಾಡ್ತಾರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇದು ಇರೋದು ಬನ್ನೇರುಘಟ್ಟ ರೋಡ್ ಹತ್ರ. ಸೊ ಮೇಯ್ನ್ ಸಂಘ ಇರೋದೇ ಅಲ್ಲಿ ನಮ್ಮದು. ಇವಾಗೆಲ್ಲ ಹೊರಟು ಹೋಗ್ತಾ ಇದ್ದೀವಿ ಅಲ್ಲಿಗೆ. ಬ್ಯಾಂಗ್ಳೂರಲ್ಲಿ ಇವಾಗ ಆಷಾಢ ಮುಗಿದು ಶ್ರಾವಣ ಸ್ಟಾರ್ಟ್ ಆಗಿದೆ. ನಮ್ಮೂರ ಕಡೆ ಎಲ್ಲ ಇವಾಗ ಆಟಿ ಮಂತ್ ಸ್ಟಾರ್ಟ್ ಆಗಿದೆ. ಈ ಮಂತ್ ಸ್ಟಾರ್ಟ್ ಆದಾಗ ನಮ್ಮೂರ ಕಡೆ ಎಲ್ಲ ಆಟಿಡೊಂಜಿ ದಿನ ಅಂತೇಳಿ ಪ್ರೋಗ್ರಾಮ್ ಮಾಡ್ತಾರೆ. ಅಂದರೆ ಮುಂಚೆ ಎಲ್ಲ ಯಾವ ಥರ ಫುಡ್ಡೆಲ್ಲ ಮಾಡ್ತಾಯಿದ್ರು ಮಳೆ ಬರ್ತಾ ಇರುವಾಗ, ಅದೆಲ್ಲ ಪತ್ರೊಡೆ ಆಗಲಿ, ಹಲಸಿನ ಹಣ್ಣಿದಾಗಲಿ, ಕೆಲವೊಂದು ಏನೋ ಹಳೆ ವೆರೈಟಿ ಫುಡ್ಡೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಸಂಘದವರು ಒಟ್ಟಾಗಿ ಸೇರ್ಕೊಂಡು ಇದೆಲ್ಲ ಮಾಡ್ತಾರೆ ಪ್ರೋಗ್ರಾಮ್ನ. ನೆಕ್ಸ್ಟ್ ಕೆಸರುಗದ್ದೆ ಓಟ ಅಂತಲೂ ಊರ ಕಡೆ ಎಲ್ಲ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಆಟಿಡೊಂಜಿ ದಿನ ಅಂಥೇಳಿ ಪ್ರೋಗ್ರಾಮ್ ಮಾಡೋದು. ಮಕ್ಕಳನ್ನು ಕರ್ಕೊಂಡು ಹೊರಗಡೆ ಹೋಗುವಾಗ ಎಷ್ಟು ಕಷ್ಟ ಇರುತ್ತೆ ಅಂತೇಳಿ ನೋಡಿ. ಕೆಲವೊಂದು ಸಲ ಅವ್ರು ಮಾಡುವಂಥ ಕ್ಯೂಟ್ ಎಕ್ಸ್ಪ್ರೆಷನ್ಸ್ ಆಗಲಿ, ಆ್ಯಕ್ಟಿವಿಟೀಸ್ ಆಗಲಿ, ಅದು ನಮಗೆ ಖುಷಿನೂ ಕೊಡುತ್ತೆ, ಕೋಪನೂ ಬರುತ್ತೆ. ಸೊ ನಾವು ಈ ಮೂಮೆಂಟ್ನ ಎಂಜಾಯ್ ಕೂಡ ಮಾಡಬೇಕು. ನನ್ನ ಮಗಳು ಗಾಡಿಯಲ್ಲಿ ಕೂತ್ರೆ ಅಂತೂ ಒಂದು ಕಡೆ ಅಂತೂ ಕೂರೋದಿಲ್ಲ, ಎಲ್ಲಾದರೂ ಅಲ್ಲಿ ಕಡೆ ಜಂಪ್ ಮಾಡ್ತಾನೇ ಇರ್ತಾಳೆ. ಅವಳಿಗೆ ಕಂಫರ್ಟೇಬಲ್ ಅಂತಲೇ ಇಲ್ಲ ಒಂದು ಸೀಟಲ್ಲಿ. ನೋಡಿ, ಇವಾಗ ಲಾಸ್ಟ್ ಸೀಟಲ್ಲಿದ್ಲು, ಅವಳ ಅಣ್ಣನ ಹತ್ರ ಹೋದ್ಲು, ಇವಾಗ ಅವಳ ಡ್ಯಾಡಿ ಹತ್ರ ಹೋಗಿದ್ದಾಳೆ.
Yeah, welcome.
Hey, what's up? I'm very excited to be here.
Smile ಕೊರ್ಲೆ, ಅವೇನ?
Slim it is.
From what I've heard, they've reimagined the design from scratch with a slimmer hinge.
ಅಯ್ಯಯ್ಯೋ, ಒಡೆ ಬರಂದಿಲ್ಲ.
ನೋಡಿದ.
ಏಯ್ ಏಯ್ ಏಯ್. ಇವಾಗ ಇಲ್ಲಿ ರೀಚ್ ಆಗಿದ್ದೀವಿ. ಇದೇ ನೋಡಿ ಬ್ರಹ್ಮನಾರಾಯಣ ಗುರು ಮಂದಿರ. ಇಲ್ಲೇ ಪ್ರೋಗ್ರಾಮ್ ನಡೀತಾ ಇರೋದು.
ಹಾಯ್.
ಮಾಡುತ್ತಿರುವುದು ಎಲ್ಲರೂ ಮೆಚ್ಚುವಂತಹ ಸೇವೆ. ಈ ನಿಮ್ಮ ಈ ಎಲ್ಲ ಸೇವೆ
ಕೊಟ್ಟಿದೆ, ಒಂದು ಭರವಸೆಯನ್ನು ಕೂಡ ಕೊಟ್ಟಿದೆ. ಅದಕ್ಕೆ ಬಹಳ ಗೊಂದಲದಲ್ಲಿದೆ. ಆಟಿದ ಕಳೆದ ಒಂದು ಕಡೆ ಇದೆ, ಸನ್ಮಾನ ಒಂದು ಕಡೆ ನಡೀತಾ ಇದೆ. ಜಗದೀಶ್ ಅವರು ಬಹಳ ಒಂದು
ನಾವು ಇಲ್ಲಿಗೆ ಬರುವಾಗ ಆಲ್ರೆಡಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು. ಬ್ಯಾಂಗ್ಳೂರು DC Jagadish ಅವರು ಬಂದಿದ್ದರು, ಕೆಲವು ಗೆಸ್ಟ್ ಎಲ್ಲ ಇದ್ದರು. ಹಾಗೆ ಸ್ಪೀಚ್ ಆಗ್ತಾಯಿತ್ತು. ಹಾಗೆ ಒಂದು ರೌಂಡ್ ಹಾಕೋಣ ಅಂತ ಹೊರಗಡೆ ಬಂದ್ವಿ. ಇಲ್ಲಿ ನೋಡಿ, ಹಳೆ ಕಾಲದ್ದು ನೊಗ, ಅಂದರೆ ಉಳ್ತಾ ಇದ್ರಲ್ಲ ಅದು, ಮತ್ತು ಅಕ್ಕಿ ಸ್ಟೋರ್ ಮಾಡ್ತಿದ್ರಲ್ಲ ಅದು, ಉಜರಿ, ಚೆನ್ನಮಣೆ, ಸೇರು, ಮೊಸರು ಕಡಿಯುವಂಥದ್ದು, ಮುರಾಯಿ ಇದೆಲ್ಲ ಇಟ್ಟಿದ್ರು ಅಲ್ಲಿ. ಇದು ಹಳೆ ಕಾಲದ್ದು. ಇದನ್ನೆಲ್ಲ ನಾವು ನೋಡ್ಕೊಂಡು ಬಂದಿದ್ದೀವಿ. ಮುಂಚೆ ವ್ಯವಸಾಯ ಮಾಡುವವರ ಮನೆಯಲ್ಲೆಲ್ಲ ಇತ್ತು ಇಂಥದ್ದು. ನೆಕ್ಸ್ಟ್ ಅಂದರೆ ನಮ್ಮ ಮಕ್ಕಳಿಗೆ ಇದಂದರೆ ಏನಂತಲೇ ಗೊತ್ತಿರಲ್ಲ, ನೆಕ್ಸ್ಟ್ ಜನ್ರೇಷನ್ ಅವರಿಗೆ. ಊಟ ಮಾಡ್ಲಿಕ್ಕೆ ಬಂದ್ವಿ. ತುಂಬಾ ವೆರೈಟಿ ಇತ್ತು. ಅದರಲ್ಲಿ ಮೇಯ್ನ್ ನಮ್ಮ ಊರ ಕಡೆದು ಜಾಕ್ ಫ್ರೂಟ್ ಗಟ್ಟಿ ಆಗಲಿ, ಪತ್ರೊಡೆ ಆಗಲಿ, ಮತ್ತು ಮೆಂತ್ಯ ಗಂಜಿ, ಅದನ್ನೆಲ್ಲ ತಿನ್ಕೊಂಡು ನಾವು ಇವಾಗ Yakshagana ಸ್ಟಾರ್ಟ್ ಆಗಿದೆ, ಅದು ನೋಡ್ಲಿಕ್ಕೆ ಅಂತೇಳಿ ಬಂದ್ವಿ.
ಯಾರಮ್ಮ ನೀನು ಯಾರಮ್ಮ?
ಮೂಲ್ತುಲೆ.
ಅಮ್ಮ, hi hi hi, say hi. ಹೋಗುವಾಗ ಮಾಡಿಸಿ ಹೋಗ. ಹಾಂ.
ಇಂದ ಯಾ ಪನ್ಪುನತ ಈ ಬರ್ಸ ಒಂಜಿ ವಾರ ಊರು ಕುಲ್ಲೋಡಿಂದ ಆಸೆ.
ನಡ್ತೆ ಪೆಜ್ಜುವರು.
ಹಾಂ?
ನಡ್ತೆ ಪೆಜ್ಜುವರು.
ಅತ್ತತ್ತು ಆ ಕನ್ನಡ ನಡ.
ನನ್ನ ಮಕ್ಕಳಿಬ್ಬರು ಅಲ್ಲಿ ಓಡಾಡಿ ಸುಸ್ತಾಗಿ ನಿದ್ರೆ ಮಾಡಿದ್ದಾರೆ. ಇಬ್ರಿಗೂ ನಿದ್ರೆ ಬಂದಿದೆ. ಪ್ರೋಗ್ರಾಮ್ ತುಂಬ ಚೆನ್ನಾಗಿತ್ತು. ನನ್ನ ಮಗಳು ತುಂಬಾ ಹಠ ಮಾಡ್ತಾಯಿದ್ಲು, ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ನೋಡಿಕೊಂಡು ಹಾಗೆ ಹೊರಟ್ವಿ. ನಾವು ಹೊರಡೋ ಟೈಮಲ್ಲೇ ಮಳೆ ಸ್ಟಾರ್ಟ್ ಆಗಿತ್ತು. ತುಂಬಾ ಮಳೆ ಬರ್ತಾಯಿತ್ತು. ಇವಾಗ ಮನೆ ಹತ್ರ ರೀಚ್ ಆಗಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.